ಅಲ್ಲಿ ಮೇಲೆ ಕಾಣ್ತಾ ಇರೋದು K R S dam, Krishnaraja Sagara dam. ಆ ಕೃಷ್ಣರಾಜ ಸಾಗರ ಡ್ಯಾಮ್ನಿಂದ ನೀರೆಲ್ಲ ಹರಿದು ಹೋಗ್ತಾ ಇರುವಂಥದ್ದು. ಇವತ್ತು ನಾನು ರೆಕಾರ್ಡ್ ಮಾಡ್ತಾ ಇರೋದು ಅಂತಂದರೆ ಇವತ್ತು ಹನ್ನೊಂದನೇ ತಾರೀಕು, ಏಪ್ರಿಲ್ ಹನ್ನೊಂದನೇ ತಾರೀಕು. ನೋಡಿ, ಸಾಧಾರಣ ಎಷ್ಟು ನೀರು ಹರಿದು ಹೋಗ್ತಾ ಇದೆ ಕಾವೇರಿ ಕೆ ಆರ್ ಎಸ್ ಡ್ಯಾಮಿಂದ. ಇದು ಸುಪ್ರೀಂ ಕೋರ್ಟ್ ಆರ್ಡ್ರ್ ಪ್ರಕಾರ ನಮ್ಮ ಕೆ ಆರ್ ಎಸ್ ಡ್ಯಾಮಿಂದ ನಾವು ಕರ್ನಾಟಕ ಸರ್ಕಾರ ಬಿಡಲೇಬೇಕಾದಂತಹ ನೀರು. ಇದು ತಮಿಳುನಾಡಿಗೆ ಕುಡಿಯೋದಕ್ಕಲ್ಲ, ಇದು ಎರಡನೇ ಕೃಷಿ ಮಾಡೋದಕ್ಕೆ. ನಮ್ಮ ದೌರ್ಭಾಗ್ಯ ನೋಡಿ, ಬೆಂಗಳೂರಿಗೆ ದಿನಕ್ಕೆ ಒಂದೂವರೆ ಕೋಟಿ ಲೀಟ್ರ್ ನೀರು ಇಲ್ಲಿಂದ ಬರ್ತಾ ಇದೆ ಕುಡಿಯೋದಕ್ಕೆ. ಈಗ ಆಲ್ರೆಡಿ ಅರವತ್ತು ಫೀಟ್ ಅಂದರೆ ನೂರಿಪ್ಪತ್ನಾಲ್ಕು ಫೀಟ್ ಇದ್ದಿದ್ದು ವಾಟರ್ ಈಗ ನೂರ ಅರವತ್ತು ಲೀಟ್ರಿಗೆ ಇಳಿದಿದೆ, ಅರವತ್ತು ಪಾಯಿಂಟಿಗೆ ಇಳಿದಿದೆ, ಅರವತ್ತು ಅಡಿಗೆ ಇಳಿದಿದೆ. ಇನ್ನೊಂದಷ್ಟು ದಿನ ಹೋದರೆ ಬೆಂಗಳೂರಲ್ಲಿ ಈಗಾಗಲೇ ಬದುಕೋದಕ್ಕಾಗ್ತಾಯಿಲ್ಲ ನೀರಿಲ್ಲದೆ. ಖಂಡಿತ ಇನ್ನೊಂದು ಮಳೆ ಬರಲಿಲ್ಲ ಅಂತಂದರೆ ನಮ್ಮ ಬೆಂಗಳೂರಿನ ಪರಿಸ್ಥಿತಿ ಮಾತ್ರ ಅಲ್ಲ, ಇಲ್ಲಿನ ಲೋಕಲ್ ಏನು ಕೃಷಿಕರಿಗೂ ಕೂಡ ನೀರಿಲ್ಲ. ಈಗ ನಮಗೇ ನೀರಿಲ್ಲ ಅಂತಂದಾವಾಗ ಯಥೇಚ್ಛವಾಗಿ ನಾವು ನೀರು ಬಿಡ್ತಾ ಇರುವಂಥದ್ದು. ಇದಕ್ಕೆ ನಮ್ಮ ನಾಯಕರೇ ಹೊಣೆ ಅಂತ ನನಗನ್ನಿಸ್ತದೆ. ನಮ್ಮ ನಾಯಕರು ಎಲ್ಲ ಸೇರಿಕೊಂಡು ಇದೊಂದು ಧರಣಿ ಕೂತಿದ್ರೆ, ಲೋಕಸಭೆಯಲ್ಲಿ ಗಲಾಟೆ ಮಾಡಿದ್ದಿದ್ರೆ ಅಟ್ಲೀಸ್ಟ್ ಒಂದಷ್ಟು ದಿನಕ್ಕಾದರೂ ನೀರು ಉಳಿತಾ ಇತ್ತು. ಇದು ಬಹಳ ಚಿಂತಾಜನಕ. ಇದು ನಮ್ಮ water tank, K R S ಇದೆಯಲ್ಲ, ಇದು ನಮ್ಮ ಬೆಂಗಳೂರಿಗೆ ವಾಟರ್ ಟ್ಯಾಂಕ್. ಇಲ್ಲಿ ನೀರಿಲ್ಲ ಅಂತಂದರೆ ನಾವು ಕುಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಎರಡನೇದು ಏನಪ್ಪ ಅಂತಂದರೆ, ಬೆಂಗಳೂರಿನಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ, ಅಂತರ್ಜಲ ಇಲ್ಲವೇ ಇಲ್ಲ, ಬೋರ್ವೆಲ್ ವಾಟ್ರ್ಗಳೆಲ್ಲ ಇಲ್ಲವೇ ಇಲ್ಲ. ಯಾಕೆ ಅಂತಂದರೆ ಇರೋ ಕೆರೆಗಳೆಲ್ಲ ಹೋಗ್ಬಿಟ್ಟು ಸಾವ ಸಾವಿರ ಕೆರೆ ಇತ್ತಂತೆ ಕೆಂಪೇಗೌಡರ ಕಾಲದಲ್ಲಿ, ಈಗ ಒಂದು ಐವತ್ತು ಅರವತ್ತು ಕೆರೆಗಳು ಉಳ್ಕೊಂಡಿದೆ. ಮತ್ತು ಮಾತ್ರ ಅಲ್ಲ, ಕಾಂಕ್ರೀಟ್ ಜಂಗಲ್ ಆಗ್ತಾ ಇರೋ ಕಾರಣ ಬೆಂಗಳೂರಲ್ಲಿ ಇದೇ ಪ್ರಾಬ್ಲಮ್, ನೀರಿಲ್ಲ ನೀರಿಲ್ಲ. ಕುಡಿಯೋದಕ್ಕೆ ಏನು ಮಾಡ್ತೀರಾ ಅಥವಾ ಇನ್ನು ಉಳಿದಿದ್ದಕ್ಕೆ ಏನೂ ಮಾಡೋಕ್ಕಾಗೋದಿಲ್ಲ. ಇದು ರಿಯಾಲಿಟಿ. ಇಲ್ಲಿ ಯಾವುದೇ ಏನೋ ಇದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತಂದರೆ, ಬೆಂಗಳೂರಲ್ಲಿ ನೀರಿಲ್ಲ ಅಂತಂದರೆ ನಾಳೆ ಬೆಂಗಳೂರಿಗೆ I I T ಉದ್ಯಮಕ್ಕೂ ಕೂಡ ಹೊಡೆತ ಬಿದ್ದಿದೆ ಆಲ್ರೆಡಿ. ಈಗ I T ಉದ್ಯಮಕ್ಕೂ ಕೂಡ ಹೊಡೆತ ಬಿದ್ದಿದೆ. ಉದ್ಯೋಗಿಗಳೆಲ್ಲ ಊರು ಬಿಟ್ಟು, ಬೆಂಗಳೂರು ಬಿಟ್ಟು ಹಳ್ಳಿ ಹಳ್ಳಿಗೆ ಹೋಗಿದ್ದಾರೆ. ಈ ಥರದ ಪರಿಸ್ಥಿತಿಗೆ ಯಾರು ಹೊಣೆ?
ನಾಯಕರೇ ಹೊಣೆ ಇದಕ್ಕೆ, ನಮ್ಮ ಕರ್ನಾಟಕದ ನಾಯಕರೇ ಹೊಣೆ. ಒಂದು ಕಡೆಯಿಂದ ಅಪಾರ್ಟ್ಮೆಂಟ್ಗಳು ಕಟ್ಟೋದಕ್ಕೆ ಅವಕಾಶ ಕೊಡ್ತಾರೆ, ಇನ್ನೊಂದು ಕಡೆ ಇದ್ದಿದ್ದ ನೀರನ್ನು ತಮಿಳ್ನಾಡಿಗೆ ಬಿಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ತಮಿಳ್ನಾಡವ್ರು ಬುದ್ಧಿವಂತರು, ಅವರು ಕಾವೇರಿ ನೀರಿಗೋಸ್ಕರ ಎಲ್ಲ ಪಾರ್ಟಿ ಸದಸ್ಯರು ಒಂದಾಗಿ ಗಲಾಟೆ ಮಾಡ್ತಾರೆ. ನಮ್ಮವ್ರು ಹಂಗಲ್ಲ, ನಮ್ಮಲ್ಲಿ ಆ ಪಕ್ಷ ಈ ಪಕ್ಷ, ಅವ್ರು ಬೇಕಾದ್ರೆ ಮಾಡಲಿ, ಇವ್ರ ಸರ್ಕಾರ ಅಂತ ಮಾಡ್ತಾರೆ. ರೇ, ರಾಜ್ಯದ ಸಮಸ್ಯೆ ರೀ ಇದು, ನಮ್ಮ ಊರಿನ ಜನಗಳ ಸಮಸ್ಯೆ. ನಮಗೆ ಕುಡಿಯೋದಕ್ಕೆ ನೀರಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ ಇಲ್ಲಿ ಬೆಂಗಳೂರಲ್ಲಿ ಭಯಂಕರ ಸಮಸ್ಯೆ ಆಗ್ತಾಯಿದೆ. ವಾಟರ್ ಟ್ಯಾಂಕ್ ನಮ್ಮದು ಕಂಪ್ಲೀಟ್ ಖಾಲಿ ಆಗ್ತಾ ಇದೆ.